ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ, it's A warning. ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ, it's A warning. ನೀವು ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ. ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು, ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ತಪ್ಪು ಹುಡ್ಕಕ್ಕೆ ಹೋಗಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning. ನೀವು ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ, ನಮ್ಗೆ ಸಹಕಾರ ಮಾಡಿ. ತಪ್ಪು ಆಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ. ಯಾಕೆ ಹೇಳ್ತೀನಿ ಆ ಮಾತನ್ನು ಅಂದರೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ. ಅದರಿಂದ ಅಲ್ಲ ಕೇ ಹೇಳೋದಕ್ಕೆ ಕೇಳಬೇಕು, ಕೇಳಿಕೊಳ್ಳಿ. ಅಲ್ಲಲ್ಲ, ಅದಕ್ಕೆ ನೀವು ಮೊದಲೇ ಹೇಳ್ಬಿಡ್ರಪ್ಪ, ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು ನಾನು, ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ.